ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ಆಲೂ ಮಸಾಲ ಗ್ರೇವಿ ಹೆಂಗೆ ಮಾಡೋದಂತ ನೋಡೋಣ. ನೀವು ಇದನ್ನು ಎಲ್ಲ ರೊಟ್ಟಿ, ಚಪಾತಿ, ಅನ್ನ ಎಲ್ಲದರ ಜೊತೆನೂ ತಿನ್ಬಹುದು. ಇದನ್ನು ಹೆಂಗೆ ಮಾಡೋದು, ಇದಕ್ಕೆ ಏನೇನು ಸಾಮಾನು ತೊಗೊಂಡಿನಿ, ಏನೇನು ಪದಾರ್ಥ ತೊಗೊಂಡಿನಿ ಅಂತ ಹೇಳ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ನೋಡಿದ್ರೆಲ್ಲ ನಾನಿಲ್ಲಿ ನಿಮ್ಗೆ ಸರ್ವ್ ಮಾಡಿ ತೋರಿಸ್ಲಿಕ್ಕತ್ತೀನಿ. ಎಷ್ಟು ಚೆಂದಾಗ್ಯದ ಅಷ್ಟೇ ರುಚಿನೂ ಆಗ್ಯದ. ಬರ್ರಿ ಹಂಗಾದ್ರೆ ಇದಕ್ಕೆ ಏನೇನು ತೊಗೊಂಡಿನಿ ಅಂತ ಹೇಳ್ತೀನಿ, ಹೆಂಗೆ ಮಾಡೀನಿ ಅಂತಲೂ ತೋರಿಸ್ಕೊಡ್ತೀನಿ. ನಾನು ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬಟಾಟೆ ತೊಗೊಂಡಿನಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಬಟಾಟೆ ಅಂತೀವಿ. ಆಲೂಗಡ್ಡೆ ತೊಗೊಂಡಿನಿ. ಇದೆಲ್ಲ ಮ್ಯಾಗಿಂದು ಸಿಪ್ಪಿ ತೆಗೆದು ದಪ್ಪ ದಪ್ಪಗೆ ಹೋಳಿ ನೀರಾಗ ಹಾಕಿ ಎಲ್ಲ ಇದ್ರ ಸ್ಟಾರ್ಚ್ ಹೋಗಂಗೆ ಸ್ವಚ್ಛಂಗೆ ತೊಳೆದು ಇಟ್ಕೊಂಡಿನಿ. ಈ ಟೈಪ ಎಲ್ಲ ಮೊದಲೇ ಹೋಳಿ ಮಾಡಿ ಇಟ್ಕೋಬೇಕು. ನಂತರ ಇದಕ್ಕೆ ಎರಡು ಟೊಮೆಟೊ, ಎರಡು ಉಳ್ಳಾಗಡ್ಡಿ, ಒಂದು ಹಸಿರು ಮೆಣಸಿನ್ಕಾಯಿ ತೊಗೊಂಡಿನಿ. ಉಳ್ಳಾಗಡ್ಡಿ, ಟೊಮೆಟೊ ಇವನು ದಪ್ಪ ದಪ್ಪಗೆ ಹೊಳ್ಕೋಬೇಕು. ನಂತರ ಮಸಾಲೆ ಖಾರ ಎರಡು ಚಮಚೆ, ಅರ್ಶಿಣ ಪುಡಿ ಒಂದು ಚಮಚೆ, ಗರಂ ಮಸಾಲ ಒಂದು ಚಮಚೆ, ಕೆಂಪು ಖಾರದ ಪುಡಿ ಎರಡು ಚಮಚೆ ಮತ್ತು ಒಂದು ಸ್ವಲ್ಪ ಬೆಲ್ಲ, ನಿಂಬೆ ಹಣ್ಣಿನ ಗಾತ್ರದಷ್ಟು ಬೆಲ್ಲ. ಇದಾದ ನಂತರ ಒಂದು ನಾಲ್ಕು ಚಮಚೆ ಶೇಂಗಾ ಪುಡಿ, ನಾಲ್ಕು ಚಮಚೆ ಎಣ್ಣೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಸಾಸ್ವೆ ಜೀರಿಗೆ, ಸಾಸ್ವೆ ಜೀರಿಗೆ ಎರಡು ಒಂದದ್ರಾಗೆ ಹಾಕಿಟ್ಕೊಂಡಿನಿ. ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಪದಾರ್ಥ ನಾನಿಲ್ಲಿ ತೊಗೊಂಡಿನಿ. ಬರ್ರಿ ಹಂಗಾದ್ರೆ ಮಾಡೋದು ಹೆಂಗಂತ ನೋಡೋಣ. ಗ್ಯಾಸಿನ ಮ್ಯಾಗ ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕೀನಿ. ಎಣ್ಣೆ ಮೊದಲ ಕಾಯ್ದ ನಂತರ ಸಾಸ್ವೆ ಜೀರಿಗೆ ಹಾ ಹಾಕ್ಕೋಬೇಕು. ಸಾಸ್ವೆ ಜೀರಿಗೆ ಚಟಪಟ ಅಂದ ನಂತರ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೋಬೇಕು. ಈಗ ನಾನಿಲ್ಲಿ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದಾಯಿತು, ಕರಿಬೇವು ಹಾಕ್ಕೋತೀನಿ. ಇದಾದ ನಂತರ ಬಟಾಟಿನೂ ಹಾಕ್ಕೋಬೇಕು. ಉಳ್ಳಾಗಡ್ಡಿ ಏನದಲ್ಲ ಅದು ಭಾಳ ಕೆಂಪಾಗುವಂಗೆ ಹುರಿಬಾರ್ದು. ಇದ್ರ ಜೊತೆನೇ ಬಟಾಟಿನೂ ಸೇರಿಸ್ಕೋಬೇಕು. ಆಲೂಗಡ್ಡೆ ಅದನ್ನು ಸೋರ್ಸ್ ಸೇರಿಸ್ಕೋಬೇಕು. ಅದು ಎರಡೂ ಸೇರಿಸಿನ ಹುರಿಬೇಕು. ಯಾಕಂದ್ರೆ ನಮ್ಗೆ ಪಲ್ಯ ಬಟಾಟಿ ಜೊತೆ ಉಳ್ಳಾಗಡ್ಡಿನೂ ಬಾಯಾಗ ಸಿಗಬೇಕು ತಿನ್ ಊಟ ಮಾಡಬೇಕಾದ್ರೆ. ಅದಕ್ಕೆ ಈರುಳ್ಳಿ ಏನದಲ್ಲ ಇದು ಅದನ್ನು ಅಗದಿ ಕೆಂಪಾಗಂಗೆ ಬೇಯಿಸ್ಕೋಬಾರ್ದು. ಅದ್ರ ಜೊತೆನೇ ನಾವು ಬಟಾಟಿನೂ ಹಾಕ್ಕೊಂಡು ಬೇಯಿಸ್ಕೋಬೇಕು. ನಮ್ಮ ಉತ್ತರ ಕರ್ನಾಟಕದ ಕಡೆ ಉಳ್ಳಾ ಈರುಳ್ಳಿಗೆ ಉಳ್ಳಾಗಡ್ಡಿ ಅಂತೀವಿ, ಆಮ್ಯಾಗ ಆಲೂಗಡ್ಡೆಗೆ ಬಟಾಟೆ ಅಂತೀವಿ. ಅದೇ ಬಾಯಿಗೆ ಬರ್ತದೆ. ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ, ಯಾರು ಆ ಕಡೆ ಅವ್ರು ನೋಡೋರು.
ಈಗ ಆಲೂಗಡ್ಡೆ ಮತ್ತು ಈರುಳ್ಳಿ ಏನೈತಲ್ಲ ಅದ್ರ ಜೊತೆನೇ ಇವೆರಡು ಎರಡು ಏನದಾವಲ್ಲ ಚೆಂದಂಗೆ ಬೇಯಿಸ್ಕೋಬೇಕು. ಸ್ವಲ್ಪ ಬೆಂದ ನಂತರ ಹಸಿ ಬಟಾಟಿದು ಉಳ್ಳಾಗಡ್ಡಿದು ಹಸಿ ವಾಸನೆ ಹೋದ ನಂತರ ನಾವು ತೊಗೊಂಡಿದ್ದು ಕೆಂಪು ಖಾರ, ಅರ್ಶಿಣ ಪುಡಿ, ಕೆಂಪು ಮಸಾಲೆ ಖಾರ, ಗರಂ ಮಸಾಲೆ ಎಲ್ಲನೂ ಹಾಕಿ ಸ್ವಲ್ಪ ಮತ್ತು ತಿರುವಾಡ್ಕೋಬೇಕು. ನಂತರ ಇದಕ್ಕೆ ನಮ್ಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನಾವು ನೀರು ಹಾಕ್ಕೋಬೇಕು. ಅದಕ್ಕೇನು ಅಳತಿಲ್ಲ. ನಿಮಗೆ ಗ್ರೇವಿ ಬೇಡಪ್ಪ ಸ್ವಲ್ಪ ನಮ್ಗೆ ಉದ್ರುದ್ರ ಇರಲಿ ಅಂದ್ರೆ ಹಂಗೂ ಮಾಡ್ಕೋಬೋದು. ಬಟಾಟೆ ಕುದಿ ಅಷ್ಟೇ ನೀರು ಹಾಕ್ಕೋಬೋದು. ಸ್ವಲ್ಪ ಗ್ರೇವಿ ಬೇಕಂದ್ರೆ ಹಿಂಗೆ ಮಾಡ್ಕೋಬೇಕು. ನಾನು ಗ್ರೇವಿ ಸಂಬಂಧ ಇಲ್ಲಿ ನಾನು ಒಂದು ಮೂರು ಬಟ್ಟಲ್ದಷ್ಟು ನೀರು ಹಾಕ್ಕೊಂಡಿನಿ. ಬಿಸಿನೀರು ಯಾಕೆ ಹಾಕ್ಕೊಂಡಿನಿ ಅಂದ್ರೆ ಬಿಸಿನೀರು ಸ್ವಲ್ಪ ಜಲ್ದಿ ಆಗ್ತದೆ, ಜಲ್ದಿ ಕುದೀತದ ಬಟಾಟೆ ಅಂತ ಬಿಸಿನೀರು ಹಾಕ್ಕೊಂಡಿರ್ತೀನಿ. ಬಿಸಿನೀರೇನೇ ಹಾಕ್ಕೋಬೇಕಂತೇನು ಇಲ್ಲ. ಈಗ ಇಷ್ಟಾದ ನಂತರ ಬೆಲ್ಲ ಹಾಕೀನಿ. ಬೆಲ್ಲ ಹಾಕಿದ ನಂತರ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದಾಯಿತು. ಇದು ಒಂದು ಸ್ವಲ್ಪ ಕುದಿಬೇಕು. ಬಟಾಟೆ ಹೋಳು ಏನದಾವಲ್ಲ ಅವೆಲ್ಲ ಕುದಿಬೇಕು. ಸ್ವಲ್ಪ ಕುದಿಬೇಕಾದ್ರೆ ಈಗ ನಾವು ಟೊಮೆಟೊ ಹಾಕ್ಕೋಬೇಕು. ಮೊದಲೇ ಟೊಮೆಟೊ ಹಾಕು ಹಾಕಿದ್ರೆ ಹುರಿದ ನಾವು ಏನು ಹುರಿತೀವಲ್ಲ ಆವಾಗನೇ ಅವೆಲ್ಲ ಮೆತ್ತಗಾಗಿ ಹೋಗ್ತಾವೆ. ಬಟಾಟೆ ಜೊತೆ ಬಟಾ ಟೊಮೆಟೊನೂ ನಮಗೆ ತಿನ್ಲಾಕ ಸಿಗಬೇಕು ಊಟದ ಜೊತೆ, ರೊಟ್ಟಿ ಚಪಾತಿ ಜೊತೆ. ಅದಕ್ಕೆ ನಾನೀಗ ಇಲ್ಲಿ ಒಂದು ಐದು ನಿಮಿಷದವರೆಗೂ ಇದನ್ನು ಮುಚ್ಚಿ ಕುದಿಸ್ಕೊಂಡು ತಕ್ಕೊಂಡಿನಿ. ಒಂದು ಐದು ನಿಮಿಷ ಬೇಕು ಇದು ಕುದಿಲಿಕ್ಕೆ. ಇದಾದ ನಂತರ ಈಗ ನಮ್ದು ನಾವು ತೊಗೊಂಡಿದ್ದು ಶೇಂಗಾ ಪುಡಿ ಅದು ಹಾಕಬೇಕು. ಈಗ ನೋಡ್ರಿ ನಾನಿಲ್ಲಿ ತೋರಿಸ್ತೀನಿ ಬಟಾಟೆ ಕುದ್ದೈತೆ ಇಲ್ಲ ಅಂತ. ಬಿಸಿ ಇರ್ತದೆ, ಕೈಲಿ ಇದು ಮಾಡೋಕ್ಕಾಗಂಗಿಲ್ಲ. ನೋಡ್ರಿ ನಾನು ಒಂದು ಚಾಕುದಿಂದ ಸಾಯದಿಂದ ಈ ಟೈಪ್ ಮಾಡ್ತೀನಿ. ಜಲ್ದಿ ಕಟ್ಟಾಗಿಬಿಟ್ಟಿರ್ತಾವು ಕುದ್ದಿದ್ದು ಅಂದ್ರೆ. ಕುದಿಲಿಲ್ಲ ಅಂದ್ರೆ ಬಿರಿಸಿದ್ರೆ ಮತ್ತೊಂದು ಸ್ವಲ್ಪ ಕುದಿಸ್ಕೋಬೇಕು ನೋಡಿ. ಈಗಿದು ಆಗ್ಯದ. ಇದಕ್ಕೆ ನಾನೀಗ ಲಾಸ್ಟಿಗೆ ಶೇಂಗಾ ಪುಡಿ ಹಾಕಬೇಕು. ಶೇಂಗಾ ಪುಡಿ ಮೊದಲೇ ಹಾಕಬೇಕು, ಹಾಕಬಾರ್ದು, ಯಾಕಂದ್ರೆ ಅದು ಗ್ರೇವಿ ಗಟ್ಟಿಯಾಗಿಬಿಡ್ತದೆ ಭಾಳ ತನಕ ಕುದ್ಸಾನ. ಈಗ ಶೇಂಗಾ ಪುಡಿ ಹಾಕಬೇಕು. ಬಟಾಟೆ ಅದು ಎಲ್ಲ ಕುದ್ದ ನಂತರ ಶೇಂಗಾ ಪುಡಿ ಹಾಕಬೇಕು. ಶೇಂಗಾ ಪುಡಿ ಹಾಕಿದ ನಂತರನೂ ಮತ್ತು ನಾವು ಒಂದು ನಿಮಿಷ ಕುದಿಸ್ಕೋಬೇಕು. ಯಾಕಂದ್ರೆ ಅದು ನೀರು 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 ಇರ್ತದೆ. ನೀ ನಾವು ನೀರು ಗ್ರೇವಿ ಮಾಡ್ಕೊ ಮಾಡ್ಕೋಬೇಕಂದ್ರೆ ಅದಕ್ಕೆ ಗ್ರೇವಿ ಗಟ್ಟಿ ಆಗ್ಬೇಕಂದ್ರೆ ಸ್ವಲ್ಪ ಶೇಂಗಾ ಪುಡಿ ಹಾಕಿದ ನಂತರ ಒಂದು ನಿಮಿಷ ಎರಡು ನಿಮಿಷ ಕುದಿಸ್ಕೋಬೇಕು. ಈಗ ನೋಡ್ರಿ ನಮ್ಮದು ಗ್ರೇವಿನೂ ರೆಡಿ ಆಯಿತು. ಆಲೂ ಮಸಾಲ ಗ್ರೇವಿ ರೆಡಿ ಆಯಿತು. ಇದಕ್ಕೆ ನಾವೀಗ ಮ್ಯಾಗ ಕಡೆದಾಗಿ ಕೊತ್ತಂಬರಿ ಉದುರ್ಸ್ಕೋಬೇಕು. ಹೆಂಗಾಗಿ ಅನಿಸ್ತದ ನೋಡ್ರಿ, ಹೆಂಗೆ ಅನಿಸ್ತದ, ಚಂದ ಕಾಣಿಸ್ಲತ್ತದ, ತಿನ್ಬೇಕು ಅನಿಸ್ಲಿಕ್ಕತ್ತದ. ರೊಟ್ಟಿ ಚಪಾತಿ ಅನ್ನಕ್ಕೆ ಎಲ್ಲದಕ್ಕೂ ನೀವು ಇದನ್ನು ಹಚ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ಈ ಬಟಾಟೆ ಮಸಾಲ ಗ್ರೇವಿ, ಆಲೂ ಮಸಾಲ ಗ್ರೇವಿ ನೀವು ಒಮ್ಮೆ ಮನೆಯೊಳಗೆ ಮಾಡಿ ನೋಡಿರಿ. ಮತ್ತು ನಮ್ಮ ಚಾನಲ್ ನಿಮ್ಗೆ ಚಲೋ ಅನಿಸಿದ್ರೆ ಲೈಕ್ ಸಬ್ಸ್ಕ್ರೈಬ ಮಾಡೋದು ಮರಿಬ್ಯಾಡ್ರಿ. ಧನ್ಯವಾದಗಳು.